ವಿರುದ್ಧ, ಸಾರಿ, ಧರ್ಮಸ್ಥಳದ ಪರ ನೀವು ಧ್ವನಿ ಎತ್ತಿದ್ದಕ್ಕೆ ನಿಮ್ಗೆ ಎಷ್ಟು ಕೇಸ್ ಬಿತ್ತು, ಎಲ್ಲೆಲ್ಲಿ ಬಿದ್ದಿದೆ?
ಹ್ಮ್ ಸರ್, ನಾ ಐದು ಕೇಸ್ ಹಾಕಿದ್ದಾರೆ. ಕೊಡಿಗೇಳಿನಲ್ಲಿ ಅದೇನೋ ಏನೋ ಏನೋ ಸರ್ ಅದೇನೋ ಅದೇ ಅದೇ ವಿಡಿಯೋದಲ್ಲಿ ಅಲ್ಲಲ್ಲ ಇದು ಏನೋ ಆ ಇದು ಏನೋ ಪಾಟೀಲ್ ಅವನೆಲ್ಲ ಯತ್ನಾಳ್ ಯತ್ನಾಳು ಯತ್ನಾಳ್ ಮಕ್ಕಳಿಗೆ ಏ ಒಂದ್ ಮಗನಿಗೆ ನೀವು ಒಂದು ಪಂಗಡದವ್ರನ್ನ ಮಾಡಿದ್ ಹೇಳೋದಲ್ಲ, ಅದು ಯಾರಿಗೋ ಹರ್ಟ್ ಆಗಿದೆ ಅಂತ ಅದೊಂದು ಎಫ್ ಐ ಆರ್. ಅಲ್ಲಿಂದ ಬೆಳ್ತಂಗಡಿಗೆ ಹೋದೆ, ಅವ್ನ್ ಗಿಳಿಯಾರು ಯಾರಿಗೋ ಹೊಡಿಯಕ ಹೊಡಿತೀವಿ ನಾವು ನುಗ್ಗು ಹೊಡಿತೀವಿ ಅಂತ ಆಮೇಲೆ ಹೊಡೆದೇ ಬಿಟ್ರು. ಅವಾಗ ನಾನೊಂದು ವಿಡಿಯೋ ಮಾಡಾಕರೆ ನುಗ್ಗು ಹೊಡಿಯಕ್ ಬಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಮ್ಮ ಹತ್ರ ಗನ್ ಐತೆ ಅಂತಂದೆ. So what's wrong in that? ನಮ್ಮ ಹತ್ರ ಗನ್ಮ್ಯಾನ್ ಇದಾರೆ ಅಂತಂದ್ರೆ ತಪ್ಪೇನಿದೆ? ಈಗ ಸಿ ಎಂ ಏನ್ ಹಂಗೆ ಓಡಾಡ್ತಾನ? ಗನ್ಮ್ಯಾನ್ ಇಲ್ಲ ಸಿ ಎಂಗೆ, ಡೆಪ್ಯೂಟಿ ಸಿ ಎಂ ಗನ್ಮ್ಯಾನ್ ಇಲ್ಲ. ಅವ್ರು ಅವ್ರು ಹೇಳಲ್ಲ, ನಾನು ಹೇಳ್ದೆ. ಯಾಕಂದ್ರೆ ಇವ್ರನ್ನ ಅಟ್ಯಾಕ್ ಮಾಡಕ್ ಅಟ್ಯಾಕ್ ಮಾಡ್ತೀನಿ ಅಂತ ಓಪನ್ ಆಗಿ ಹೇಳಿದ್ರು. ಸೊ ಡಿಫೆನ್ಸ್ ಅಲ್ಲಿ ನಾನು ನಮ್ಮನ್ನೆಲ್ಲ ಮುಟ್ಟಕ್ ಬಂದ್ರೆ ನಮ್ ನಮ್ದೇ ಆದಂತ ಒಂದು ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರೆ ನಾನು ಹೇಳ್ದೆ. ಅದಕ್ಕೆ ಬೆಳ್ತಂಗಡಿಲಿ ಎಫ್ ಐ ಆರ್. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ನಾನು ಅಮಿತ್ ಶಾನ ಜೈನ್ ಅಂತಂದೆ, ಜೈನ್ ಹುಡುಗರೆಲ್ಲ ಕೆಲಸ ಮಾಡ್ತಾರೆ, ಆಮೇಲೆ ನಮ್ಮ ಹಿಂದೂ ಹುಡುಗರೆಲ್ಲ ಗಲಾಟೆಗಳು ಮಾಡ್ಕೊಂಡು ಓಡಾಡ್ತಾರೆ ಸರ್, ಅದೊಂದು ಎಫ್ ಐ ಆರ್ ಅಂತೆ. ಅದು nonsense, I don't understand. ಆಮೇಲೆ ಸೋಲ್ದೇವನಹಳ್ಳಿ ವಿಶ್ವನ ಹಾಕ್ಸವನೆ, ವಿಶ್ವನ್ ಬಗ್ಗೆ ಏನೇನೋ ಅನ್ಬಿಟ್ಟೆ ಅಂತ ಏನೋ ಅಂದಿಲ್ಲ, ಅವನೇ ಅಂದಿರೋದು ನನ್ನನ್ನ. ಅವನೋಗಿ ಯಾವನ್ ಕೈಯಲ್ಲ ಅಲ್ಲಿ ಅಲ್ಲಿ ರಾಜೇಶ್ ಅಂತ ಅವನ ಕೈಲಿ ಹಾಕೊಂಡ್ ನಾನು ಸೋಲ್ದೇವನಹಳ್ಳಿ ಯಾಕಡೆ ಇದೇನ ಕಳೆಪುರಿ ಇದೆಲ್ಲ ಕೇಸ್ ಮಾಡ್ತಿರಲ್ಲ ಅಂತಂದ್ರೆ, ಕಳೆಪುರಿ ತಿನ್ನೋದೆಲ್ಲ ಏನ್ ಮಾಡೋದು ಸರ್, ಬಂದ್ ಕೊಟ್ರು ವಿಶ್ವ ಅಂತವ್ರು ಎಮ್ ಎಲ್ ಎ ಅವರೆಲ್ಲ. ಹಂಗಾರೆ ಏನ್ ಹೇಳಿದೆ, ನಾಳೆ ದಿವಸ ಕಳೆಪುರಿ ಅಂತ ಹೇಳ್ಕೊಡ್ತಾರೆ ಕೊಟ್ಟು ತಗೊಂತಾರ ಅಂತಂದ್ರೆ ಏನ್ ಮಾಡೋದು ಸರ್, ಎಫ್ ಐ ಆರ್ ಮಾಡಿದೀವಿ ಅಂತ ಎಲ್ಲಾ ಕಡೆ ಹೋಗಿ ಹೇಳಿಕೆ ಕೊಟ್ಟಿದ್ದೀನಿ. ಆಮೇಲೆ ಜೊತೆನಲ್ಲಿ ಇಲ್ಲಿ Bengaluru cyber crime police station commissioner officer ಅಲ್ಲೊಂದು ಸ್ಪೆಷಲ್ ಯಾರೋ ಡಾಕ್ಟರ್ ಜೈಮಾಲಾ ಅಂತೆ, ಆಯ ಮುಂದೆನೋ ಕಂಟಿಯಾರ ಅಂತೆ, ಆಯ ಮುಂದೆ ಯಾವ್ದೋ ಲಂಕೇಶಲ್ಲಿ ಬಂದಿತ್ತಂತೆ. ನಾನೇನೋ ಮಾತಾಡಿ ಆಯಮ್ಮನ ಹೆಸರು ಹೇಳಿಲ್ಲ ನಾನು. ನಾನು I told ಕಂಟಿಯಾರದಿಂದ ಮೂರು ಕೊಲೆ ಆಗಿದೆ. ಒಂದು ಆ, ಹೆಗ್ಗಡೆ ಅವರ ತಾಯಿಯವರ ರತ್ನಮ್ಮ ಹೆಗ್ಗಡೆ ಅವರ ಒಂದು ಅನುಮಾನಾಸ್ಪದವಾದಂತ ಒಂದು ಆಕ್ಸಿಡೆಂಟ್ ಅಲ್ಲಿ ಆ ತಾಯಿ ಸಾಯ್ತಾರೆ ಒಂದು. ಎರಡನೇದು ಆರ್ಟಿಕಲ್ ಬಂದಂತ ರಶೀದು ಮಂಗಳೂರಿನ ಲಾಡ್ಜ್ಗಳಲ್ಲಿ ಸತ್ತೋಗ್ತಾನೆ ಅನುಮಾನಾಸ್ಪದವಾಗಿ, ಅದನ್ನು ಮುಚ್ಚಾಕವ್ರೆ ಅನ್ನೋದು ನಮಗೊಂದು ಅನುಮಾನ. ಮೂರನೇದಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ Gauri Lankesh, the chief owner of Gauri Lanke ಏನೋ ಗೌರಿ ಲಂಕೇಶ್ ಪತ್ರಿಕೆ ಅವ್ರ ಕೊಲೆ ಆಗುತ್ತೆ ಗುಂಡಲ್ಲಿ. ಸೊ ಈ ಮೂರೂ ಕೊಲೆಗಳು, ಒಂದು ರತ್ನಮ್ಮ ಹೆಗ್ಗಡೆ, ಎರಡನೇದು ರಶೀದು, ಮೂರನೇದು ನಮ್ಮ ಗೌರಿ ಲಂಕೇಶ್, ಈ ಮೂರೂ ಕೇಸುಗಳು ಕಂಟಿಯಾರಿಗೆ ಲಿಂಕ್ ಇದೆ ಅಂತ. ಈಗ ಅಲ್ಲಿ ಕಂಟಿಯಾರನೇ ಇಲ್ಲ ಅನ್ನೋದು ಒಂದು ವಾಚನೆ. ಬಟ್ ಬರ್ದಿರೋ ಲಂಕೇಶ್ ಏನ್ ಮಾಡ್ಬೇಕು, ಆ ಇದು ಬೆಂಗಳೂರು ಸೈಬರ್ ಕ್ರೈಮ್ ಪೊಲೀಸರು ನನ್ ನೋಟಿಸ್ ಕೊಟ್ಟರು. ನಾನು ಹೇಳಿದೆ, ನಾನು ತೊಗೊಂಡಾಗ ಆರ್ಟಿಕಲ್ ಕೊಟ್ಟೆ, ಪಾಪ ಲಂಕೇಶ್ ಬರ್ದವನೆ, ಲಂಕೇಶ್ ಸೀರೀಸ್ ಆಫ್ ಬರ್ದವ್ರು, ಲಂಕೇಶ್ ಪತ್ರಿಕೆ ಸೀರೀಸ್ ಆಫ್ ಬಂದೈತೆ, ರಶೀದ್ ಬರ್ದಿರೋದು. ಈಗ ನೀವೇನೋ ಕೇಳ್ಕೊಂಬೇಕಾದ್ರೆ ಮೇಲಕ್ಕೆ ಹೋಗಿ ನೀವು ನೋಟಿಸ್ ಕೊಟ್ಕೊಬೇಕು ಅಂತ ಏನ್ ಹೇಳಕ್ಕಾಗುತ್ತೆ ಅವ್ರಿಗೆ? ಸರ್ ಏನ್ ಸರ್ ಹಿಂಗೆ ಹೇಳ್ತೀರ ಅಂತ ಮತ್ತೆ ಇನ್ನೇನು ಅಲ್ಲಿ ಬರ್ದಿರೋದನ್ನ ಇಪ್ಪತ್ತೈದು ವರ್ಷ ಮುಂಚೆ ಎರಡ್ ಸಾವಿರದ ಒಂದ್ರಲ್ಲಿ ಬರ್ದಿರೋ ಆರ್ಟಿಕಲ್ನ ನಾವು ಬಂದು ಹೇಳಿದ್ರೆ ಅದು ಅಪರಾಧ ಅಂತೆ, ಡಿಸ್ಕಷನ್ ಆಗ್ಬಾರ್ದಂತೆ. ಆಮೇಲೆ ಅದ್ರ ಮೇಲೆ ಮೂರ್ ಮೂರು ಮರ್ಡರ್ಸ್ ಆಗಿದೆ ಅಥವಾ ಮೂರ್ ಮರ್ಡರ್ ಅಥವಾ ಅನುಮಾನಾಸ್ಪದ ಸಾವುಗಳಾಗಿದೆ ಅಂತ ಹೇಳ್ಬೋದು. ಒಂದು ಬಿಡಿ ಗೌರಿ ಲಂಕೇಶ್ದಂತೂ ಡೌಟೇ ಇಲ್ಲ, ಕೊಲೆ ಅದು. ಎರಡನೇದಾಗಿ ರಶೀದ್ ಅನುಮಾನಾಸ್ಪದ ಕೊಲೆ, ಅದನ್ನು ಮುಚ್ಚಾಕವ್ರೆ ಅನ್ನೋದು ಒಂದು ವಾಡಿಕೆ ಇದೆ. ಅದಕ್ಕೆ ಮುಂಚೆ ರತ್ನಮ್ಮ ಹೆಗಡೆ ಅವರು, I think Veerendra Heggade ಅವ್ರ ತಾಯಿ, ಅವರು ಆಕ್ಸಿಡೆಂಟ್ ಸಾಯ್ತಾರೆ. ಒಂದು ಆ ನನಗ ಜನ ಏನ್ ಹೇಳ್ತಾರೆ ಅಂತಂದ್ರೆ ಅದು ಕೂಡ ಅನುಮಾನ, ಅದು ಆಕ್ಸಿಡೆಂಟ್ ಅಲ್ಲ. ಈ ಇಪ್ಪತ್ತೈದು ವರ್ಷ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಂತೆ, ತೊಂಬತ್ತೈದ ಎರಡ್ ಸಾವಿರದ ಐದ ಗೊತ್ತಿಲ್ಲ, ಎರಡ್ ಸಾವಿರದ ಐದಲ್ಲ ಅಲ್ಲ. ಆ ಟೈಮಲ್ಲಿ ಮೊದಲೇ ಧರ್ಮಸ್ಥಳ ಕಡೆ ಟ್ರಾಫಿಕ್ ಇರಲ್ಲ, ಆ ಕಾಡಲ್ಲಿ ಆ, ಜನ ಇಲ್ಲ ಸಮಯದಲ್ಲಿ, ಅದು ಇಪ್ಪತ್ತು ವರ್ಷಕ್ಕೆ ಮುಂಚೆ ಯಾವ ಟ್ರಾಫಿಕ್ ಇತ್ತಲ್ಲಿ? ಸೊ ಯಾವ ಟ್ರಾಫಿಕ್ ಇಲ್ಲಿ ಜಾಗದಲ್ಲಿ ಅವರ ಕಾರ್ ಮೇಲೆ, ಬೆಲಿನೋ ಕಾರ್ ಅಂತ ಹೇಳ್ತಾರೆ, ಆ ಕಾರ್ ಮೇಲೆ ಲಾರಿ ಹತ್ತಿಸುತ್ತೆ. ಅದು ಆ ಬಾಡಿನ ತೆಗಿಯಕ್ಕೆ ಎಂಟು ಅವರ್ ಆಗಿದೆಯಂತೆ, ಅಷ್ಟು ಜಾಮ್ ಪ್ಯಾಕ್ ಆಗಿತ್ತಂತೆ. ಸೊ ಎಲ್ಲರೂ ಹೇಳೋದಂದ್ರೆ it's A conspiracy, ಯಾರೋ ಸಾಯಿಸಿರ್ಬೋದು ಅಂತ. ಆಮೇಲೆ ಯಾರೋ ಅದ್ರ ಮೇಲೆ ವಿಚಾರಣೆ ಹೇಳಲಿಲ್ಲ ಅನ್ನೋದು ಸಮ್ವೇರ್. ಅದೇ ಆ ಆರ್ಟಿಕಲ್ ಅಲ್ಲಿ ಕಂಠೀವಾರ ಎಚ್ಚರ ಇರ್ತದೆ, ಅದು ರತ್ನಮ್ಮ ಹೆಗ್ಡೆ ಅವ್ರದ್ದೇ ಅಂತ ಹೇಳ್ತಾರೆ. ಆ article article is the base. So ಇವರೆಲ್ಲ ಈ ತರ ಒಂದೊಂದೊಂದೊಂದೇ ಕೊಲೆಗಳು ಕೊಲೆಗಳು ಮುಚ್ಕೊಂಡು ಹೋಯ್ತು ಅಂತಂದ್ರೆ ನಾವು ಪ್ರಶ್ನೆ ಮಾಡೋದೇ ಈಗ ಅಪರಾಧ ಆಗ್ಬಿಟ್ಟಿದೆ. ಸೊ ಐದು ಎಫ್ ಐ ಆರ್ ಹಾಕಿದ್ದು ಸರ್, ಐದು ಎಫ್ ಐ ಆರ್ನು ಈಗ ನಮ್ಮ ವಕೀಲರ ಮುಖಾಂತರ ಹೈಕೋರ್ಟ್ಗೆ ಹಾಕಿದೀವಿ. ನೋಡೋಣ ಅಲ್ಲಿ ಸಾಹೇಬ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು.
ನಿಮ್ಮ ಮೇಲೆ ನಿಮ್ಮ ಮೇಲೆ ಈಗ ಕೇಸ್ ಹಾಕ್ಬಿಟ್ಟು ನಿಮ್ಮನ್ನ ಸೈಲೆಂಟ್ ಮಾಡಕ್ಕೆ ಇದು ಪ್ರಯತ್ನ ಪ್ರಯತ್ನ ಪಡ್ತಾ ಇದ್ದಾರಾ?
ಹಾ ಹಾ ಸರ್, ಆ ವೈಲೆಂಟ್ ಆಗಿದ್ದೀನಿ ನಾನು, ಸೈಲೆಂಟ್ ಆಗಿಲ್ಲ. ಈಗ ಅವ್ರು ಐ ಐದು ಹಾಕಿಲ್ಲ ಅಂದಿದ್ರೆ ನಾನು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಈಗ ಐದು ಹಾಕಿರೋದ್ರಿಂದ ನಾನು ಬಿಡಲ್ಲ ಸರ್, ಈ ಕೇಸ್ ಅನ್ನಂತೂ ಖಂಡಿತ ಬಿಡಲ್ಲ. There is something very fishy. ಅವ್ರು ಹಾಕಿಲ್ಲ ಅಂತಿದ್ರೆ ಅವ್ರ ಮೇಲೆ ಅವ್ರು ಗಿಲ್ಟಿ ಇಲ್ಲ ಅನ್ಕೊಂತ ಇದೆ. ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿರೋದು ಒಂದೊಂದು ಇದು ಒಂದು ದೊಡ್ಡ ಷಡ್ಯಂತ್ರ ಇದೆ ಈ ಕೇಸನ್ನ ಮುಚ್ಚಾಕಕ್ಕೆ. ನಾನಂತೂ ಬಿಡಲ್ಲ. ನಾನು ಇವ್ರುಗಳನ್ನ ಇವ್ರ ಹಿಂದೆ ಅಂತೂ ಕೈ ತೊಳ್ಕೊಂಡಂತೂ ಬಿದ್ದಿದ್ದೀನಿ.
ಓಕೆ ಸರ್, ಇನ್ನೊಂದು ನಿನ್ನೆ ಇದು ಡಿ ಟಿ ಜಯಂತು ಮತ್ತೆ ದಿನೇಶ್ ಗಾಣಿಗ ಅವ್ರು ಬಂದಿದ್ರು, ಬಂದು ಏನೇನು ಚರ್ಚೆ ಮಾಡಿದ್ರು ಸರ್?
ಹಾ ಇಲ್ಲ, ಅವ್ರು ಅದನ್ನೇ ಹೇಳ್ತಾರೆ.